ಸ್ನೇಹಿತರೆ, ಇವತ್ತು ನನ್ನ video K S R T C ಮುಷ್ಕರ ಕುರಿತು ಇರುತ್ತದೆ. K S R T C ಜಂಟಿ ಕ್ರಿಯಾ ಸಮಿತಿಯವರು ಸ್ನೇಹಿತರೆ, ನಿಮಗೆ ಗೊತ್ತಿರೋ ಹಾಗೆ ಕಾರ್ಮಿಕ ಆಯುಕ್ತರು ಬೆಂಗಳೂರಿನಲ್ಲಿ ಸಂಧಾನ ಸ ಇಪ್ಪತ್ತೇಳು ಹನ್ನೆರಡು ಇಪ್ಪತ್ತ್ನಾಲ್ಕರಂದು ಸಂಧಾನ ಸಮಿತಿ ಕರೆದಿದ್ದಾರೆ. ಅಲ್ಲಿಯೂ ಕೂಡ ಸಂಧಾನದಲ್ಲಿ ಸಂಧಾನದಲ್ಲಿ ಮ್ಯಾನೇಜ್ಮೆಂಟು ಮತ್ತು ನೌಕರರ ಫೆಡರೇಷನ್ಗಳು ಅಂದರೆ ಒಕ್ಕೂಟ ಯಾವ ನಿರ್ಧಾರಕ್ಕೆ ಬರ್ತೈತಿ ಅದು ಕೂಡ ಕಾದು ನೋಡುವಂಥದ್ದು. ಹಾಲಿ ನೌಕರರ ಹಿಂಬಾಕಿ ವೇತನ ಮೂವತ್ತೆಂಟು ಮೂವತ್ತೆಂಟು ತಿಂಗಳು ಬಾಕಿ ಇದೆ ಮತ್ತು ಈಗಾಗಲೇ ಪರಿಷ್ಕೃತ ದಿನಾಂಕ ಒಂದು ಒಂದು ಇಪ್ಪತ್ತ್ನಾಲ್ಕರಿಂದ ಆಗಬೇಕು. ಆದರೆ ಅದರದ್ದು ಹನ್ನೆರಡು ತಿಂಗಳ ಒಟ್ಟು ಒಟ್ಟಾರೆ ಐವತ್ತು ತಿಂಗಳ ಬಾಕಿ. ಇದು ಹೇಗೆ ತಾನೇ ಸಾಧ್ಯ ಎಂಬುವ ಪ್ರಶ್ನೆ. ಹಾಲಿ ನೌಕರರ ಮೂವತ್ತು ಐವತ್ತು ತಿಂಗಳ, ನಿವೃತ್ತಿ ನೌಕರರವರ ಮೂವತ್ತು ತಿಂಗಳು ಬಾಕಿ ಕೊಡಬೇಕು. ಹೀಗಾಗಿ ಒಟ್ಟಾರೆ ಸರ್ಕಾರ ಏನಾದರೂ ಒಂದು ಆರರಿಂದ ಆರು ಸಾವಿರ ಕೋಟಿಯಿಂದ ಎಂಟು ಕೋಟಿ ಸಾವಿರ ಕೊಟ್ಟರೆ ಮಾತ್ರ ಈ ಸಮಸ್ಯೆ ಬಗೆಹರಿಸಲು ಸಾಧ್ಯ. ಅದಕ್ಕಾಗಿ ಒಂದು ಕಡೆ ಒಕ್ಕೂಟ ತಮ್ಮ ಬೇಡಿಕೆಗಳನ್ನೇ ಬೇರೆ ಇಟ್ಟಿದ್ದರೆ, ಇಲ್ಲಿ ಕೂಟದ ಬೇರೆ ಬೇಡಿಕೆಯಾಗಿವೆ. ಹೀಗಾಗಿ ಈ ಮುಷ್ಕರ ಎಷ್ಟರ ಮಟ್ಟಿಗೆ ಸಕ್ಸಸ್ ಆಗ್ತೈತು ನೋಡ್ಕೋಬೇಕು. ಭಾಗಶಃ ಆಗ್ತಾಯಿತ್ತು, ಫುಲ್ ಆಗ್ತಾಯಿತ್ತು. ಅಲ್ಲಿವರೆಗೆ ಅಷ್ಟರೊಳಗೆ ಸರ್ಕಾರ ಮುಂದೆ ಬಂದು ಸಕಾರಾತ್ಮಕವಾಗಿ ಮನಸ್ಸು ಮಾಡಿ ಈ ಸಮಸ್ಯೆಯನ್ನು ಬಗೆಹರಿಸ್ಬಿಡ್ತಿತ್ತು ಎನ್ನುವಂಥ ಕಾದು ನೋಡುವ ಪ್ರಶ್ನೆ ಒದಗಿ ಬಂದಿದೆ. ಮತ್ತು ಎಲ್ಲ ನೌಕರರು ಆತ್ಮಾಲೋಚನೆ ಮಾಡಿಕೊಂಡು ಈ ಸ್ಟ್ರೈಕನ್ನು ಬೆಂಬಲ ಕೊಡಬೇಕು, ಬ್ಯಾಡು ಅದು ಹಾಲಿ ನೌಕರರ ಮೇಲೆ ಮಾತ್ರ ನಿಂತಿದೆ, ಯಾವ ಯೂನಿಯನ್ ಮೇಲೆ ನಿಂತಿಲ್ಲ, ಯಾವ ಸರ್ಕಾರ ಮೇಲೆ ನಿಂತಿಲ್ಲ, ಆದರೆ ನೌಕರರ ಮೇಲೆ ನಿಂತಿದೆ. ಹಾಲಿ ನೌಕರರು ತಮ್ಮ ಆತ್ಮಾಲೋಚನೆ ಮಾಡಿಕೊಂಡು ತಮ್ಮ ಬುದ್ಧಿಶಕ್ತಿ ಬೆಳೆಸಬೇಕಾಗಿದೆ. ಬುದ್ಧಿಶಕ್ತಿಯನ್ನು ಉಪಯೋಗಿಸಿಕೊಂಡು ಯಾವ ರೀತಿ ನಿಮ್ಮ ಸಮಸ್ಯೆಯನ್ನು ಬಗೆಹರಿಸ್ಕೋತೆ ಮೂವತ್ತೊಂದು ಹನ್ನೆರಡು ಇಪ್ಪತ್ತ್ನಾಲ್ಕು ಕಾದು ನೋಡುವ ಅಂತ ಹೇಳಿ ನನ್ನ ಎರಡು ಮಾತು ಮುಗಿಸ್ತೇನೆ.
ಈ ಪತ್ರವು ಒಕ್ಕೂಟದ ಪತ್ರವಾಗಿದೆ. ಇದು ಶ್ರೀ ಚಂದ್ರಶೇಖರ್ ಕೂಟಕ್ಕೆ ಪತ್ರ ಬರೆಯಲಾಗಿದೆ ಬೆಂಬಲ ನೀಡಲು. ನಂತರ ಇದು ಮಿನಿಟ್ ಸರ್ಕಾರದ ಶ್ರೀ ರಾಮಲಿಂಗಾರೆಡ್ಡಿ ಸಚಿವರು ಸಹಿ ಮಾಡಿರುತ್ತಾರೆ. ಧನ್ಯವಾದಗಳು. Thank you.